ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ನಮ್ಮದೇ ಭೂಪ್ರದೇಶವನ್ನ ವಶಪಡಿಸಿಕೊಂಡು ನಮ್ಮ ಸೈನಿಕರನ್ನ ಕೊಂದವರನ್ನ ಭಾರತದ ವಿದೇಶಾಂಗ ಸಚಿವರು ಯಾಕೆ ಹೊಗಳ್ತಾ ಇದ್ದಾರೆ? ಒಂದು ಕಾಲದಲ್ಲಿ ಇದ್ರ ಬಗ್ಗೆನೇ ಪ್ರಶ್ನೆಗಳನ್ನ ಎತ್ತಿದ್ದಕ್ಕಾಗಿ ಜನರನ್ನ ದೇಶದ್ರೋಹಿಗಳು ಅಂತ ಜರೆದಿದ್ದಾಗ ಚೀನಾ ಮಾದರಿಯನ್ನ ಈಗ ಯಾಕೆ ಮೆಚ್ಕೊಳ್ಳಲಾಗ್ತಾ ಇದೆ? ಇದು ರಾಜತಾಂತ್ರಿಕತೆ ಹೆಸರಿನಲ್ಲಿ ಸೋಲನ್ನ ಮರೆಮಾಚುವಂತ ಕಸರತ್ತಾಗಿದೆಯಾ? ವಿದೇಶಗಳಲ್ಲಿ ಬೀಜಿಂಗ್ನ ಶಕ್ತಿಗೆ ತಲೆಬಾಗುವಂತ ಮೋದಿ ಸರ್ಕಾರ ಸ್ವದೇಶದಲ್ಲಿ ರಾಷ್ಟ್ರೀಯತೆಯ ಬಗ್ಗೆ ಯಾಕೆ ಅಬ್ಬರಿಸುತ್ತೆ? ಚೀನಾದಿಂದ ಕಲಿಯೋದು ಈಗ ಬುದ್ಧಿವಂತಿಕೆ ಆಗಿದ್ರೆ ಈ ಹಿಂದೆ ಅದನ್ನೇ ಹೇಳಿದ್ದಕ್ಕಾಗಿ ನಿಂದನೆಗೆ ತುತ್ತಾದವರ ಬಳಿ ಸರ್ಕಾರ ಈಗ ಕ್ಷಮೆ ಯಾಚಿಸುತ್ತಾ? ಚೀನಾ ಬಗ್ಗೆ ಮೋದಿ ಸರ್ಕಾರ ಯಾವಾಗ ಯಾವ ನಿಲುವು ತೆಗೆದುಕೊಳ್ಳುತ್ತೆ ಅನ್ನೋದೇ ಇಷ್ಟೊಂದು ನಿಗೂಢವಾಗಿ ಯಾಕಿದೆ? ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಇತ್ತೀಚಿನ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.